ಹಲೋ ಫ್ರೆಂಡ್ಸ್, ನಮಸ್ಕಾರ. AVK Hobby Ideasಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಎಲ್ಲರಿಗೂ ತಿಳ್ಕೊಳ್ಳೇಬೇಕಾದ ಒಂದು ಇಂಪಾರ್ಟೆಂಟ್ ಟಿಪ್ಸ್ ಮತ್ತು ಹಲೋ ಫ್ರೆಂಡ್ಸ್, ನಮಸ್ಕಾರ. AVK Hobby Ideasಗೆ ಸ್ವಾಗತ. ಇವತ್ತು ನಾನು ನನ್ನ ವಿಡಿಯೋದಲ್ಲಿ ಎಲ್ಲ ಮಹಿಳೆಯರಿಗೂ ತಿಳ್ಕೊಳ್ಳೇಬೇಕಾಗಿರೋ ಒಂದು ವಿಷಯನ ತೋರಿಸ್ತಾ ಇದ್ದೀನಿ. ಅದು ತುಂಬಾ ಇಂಪಾರ್ಟೆಂಟ್. ನೀವೆಲ್ಲರೂ ರೆಡಿ ಡ್ರೆಸ್ ತಗೊಂಡೇ ತಗೊಂಡಿರ್ತೀರ ಅಲ್ವಾ? ಅದರ ಬಗ್ಗೆ ನಾನು ಇವತ್ತು ಹೇಳ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇವತ್ತೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವೀಡಿಯೋನ ನೋಡ್ತಿರೋದು ಅಂತಾದರೆ ನನ್ನ ಚಾನಲ್ AVK Hobby Ideasಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸ್ಪೆಷಲ್ ಏನು ಅಂತ ನೋಡಿಬಿಡೋಣವಾ. ನೋಡಿ ಫ್ರೆಂಡ್ಸ್, ನೀವೆಲ್ಲರೂ ರೆಡಿ ಡ್ರೆಸ್ನ ತಗೊಂಡೇ ತಗೊಂಡಿರ್ತೀರ. ಅದು ನೋಡಿ, ಈ ರೀತಿ ಸ್ಲೀವ್ಲೆಸ್ ಡ್ರೆಸ್ ಇರುತ್ತೆ. ಇದಕ್ಕೆ ಅಟ್ಯಾಚ್ ಮಾಡೋದಕ್ಕೆ ಅಂತ ಹೀಗೆ ಸೈಡಲ್ಲಿ ನೋಡಿ ಸ್ಲೀವ್ಸ್ನ ಒಳಭಾಗದಲ್ಲಿ ಕೊಟ್ಟಿರ್ತಾರೆ. ಈ ಸ್ಲೀವ್ಸ್ನ ನಾವಿವತ್ತು ಹೇಗೆ ಅಟ್ಯಾಚ್ ಮಾಡ್ಕೋಬೇಕು ಅನ್ನೋದನ್ನು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಈ ಸೈಡಿಗೆ ಸ್ಲೀವ್ಸ್ ಇರುತ್ತಲ್ಲ, ಇದನ್ನು ಹೀಗೆ ನಿಧಾನಕ್ಕೆ ಬಿಚ್ಕೋಬೇಕು. ನೋಡಿ, ಇದು ಗ್ರಿಪ್ಪಿಗೆ ಅಂತ ಒಂದೇ ಒಂದು ಸ್ಟಿಚಸ್ನ ಹಾಕಿರ್ತಾರೆ. ತುಂಬ ನಾಟ್ ಥರ ಏನೂ ಇಲ್ಲ. ಒಂದು ಹೊಲಿಗೆನ ಹೀಗೆ ಎಳ್ಕೊಂಬಿಟ್ರೆ ನೀಟಾಗಿ ಬಂದುಬಿಡತ್ತೆ. ನೋಡಿ, ಸ್ಲೀವ್ಸ್ ತೆಗೆದಿದ್ದಾಯ್ತು. ಇವಾಗ ಹೇಗೆ ಅಟ್ಯಾಚ್ ಮಾಡಬೇಕು ಸ್ಲೀವ್ಸ್ನ ಅನ್ನೋದನ್ನು ನಾನು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಫಸ್ಟು ಸ್ಲೀವ್ಸ್ನ ಹೀಗೆ ಮೇಲ್ಮುಖವಾಗಿ ಇಟ್ಕೊಂಡು ಯಾವುದು ಯಾವ ಕಡೆ ಸ್ಟಿಚ್ ಮಾಡೋದು, ಅಟ್ಯಾಚ್ ಮಾಡೋದು ಅಂತ ನೋಡ್ಕೋಬೇಕು. ನೋಡಿ, ಇದು ರೈಟ್ ಸೈಡ್ ಸ್ಲೀವ್ಸಿಂದು, ಇದು ಲೆಫ್ಟ್ ಸೈಡ್ ಸ್ಲೀವ್ಸಿಂದು. ನೋಡಿ, ಇದು ಕರೆಕ್ಟಾಗಿ ಗೊತ್ತಾಗ್ತಾ ಇದೆ. ಈ ಜಾಸ್ತಿ ಪಾರ್ಟ್ ಏನು ಬರುತ್ತೆ ಇದು ಹೀಗೆ ಮೇಲ್ಮುಖವಾಗಿ ಬರಬೇಕು. ಈ ಕಟ್ಟಿಂಗ್ ಮಾಡಿರೋ ಜಾಸ್ತಿ ಇರೋದು ಇದು ಕೆಳಮುಖವಾಗಿ ಅಂದರೆ ಹಿಂಭಾಗಕ್ಕೆ ಬರಬೇಕು. ಇದು ಮುಂಭಾಗಕ್ಕೆ, ಇದು ಹಿಂಭಾಗಕ್ಕೆ. ನೋಡಿ, ಅದೇ ಇದರಲ್ಲೂ ಗೊತ್ತಾಗ್ತಾ ಇದೆ. ಇದರಲ್ಲಿ ಜಾಸ್ತಿ ಕಟ್ಟಾಗಿರೋದಿದೆಯಲ್ಲ ಇದು ಮುಂಭಾಗಕ್ಕೆ ಬರಬೇಕು, ಮತ್ತು ಕಡಿಮೆ ಕಟ್ಟಿಂಗ್ ಆಗಿರೋದಿದೆಯಲ್ಲ ಇದು ಮುಂಭಾಗಕ್ಕೆ ಬರಬೇಕು. ಇವಾಗ ಹೇಗೆ ಸ್ಟಿಚ್ ಮಾಡೋದು ಅಂತ ನೋಡೋಣ. ನೋಡಿ ಫ್ರೆಂಡ್ಸ್, ಇವಾಗ ಕರೆಕ್ಟಾಗಿ ಹೀಗೊಂದು ಸಾರಿ ಫೋಲ್ಡ್ ಮಾಡಿಕೊಂಡು ನೋಡಿ ಹೀಗೆ ಕರೆಕ್ಟಾಗಿ ಇಟ್ಕೋಬೇಕು. ನಂತರ ಹೀಗೆ ಸೆಂಟರ್ ಪಾರ್ಟ್ನ ಹೀಗೆ ಕರೆಕ್ಟಾಗಿ ಇಟ್ಕೊಂಡು ನೋಡಿ ಹೀಗೆ ಒಂಚೂರು ಕಟ್ ಮಾಡ್ಕೊಬಿಡಬೇಕು. ಹೀಗೆ ಎರಡು ಸ್ಲೀವ್ಸ್ನು ಹೀಗೆ ಕಟ್ ಮಾಡ್ಕೋಬೇಕು. ನೋಡಿ, ಡ್ರೆಸ್ನ ಹೀಗೆ ಇಟ್ಕೊಂಡ್ಬಿಟ್ಟು ಇಲ್ಲಿ ಮಧ್ಯ ಭಾಗ ಕಾಣಿಸ್ತಾ ಇದೆ ನೋಡಿ, ಅದನ್ನು ನೋಡಿ ಇಲ್ಲಿ ಕಟ್ ಮಾಡಿರೋ ಪಾರ್ಟು ಮತ್ತು ಡ್ರೆಸ್ಸಲ್ಲಿರೋ ಸೆಂಟರ್ ಪಾರ್ಟ್ ಅಂದರೆ ಸ್ಟಿಚಿಂಗ್ ಬಂದಿರತ್ತಲ್ಲ ನೋಡಿ ಇಲ್ಲಿ, ಅದನ್ನು ಹೀಗೆ ಇಟ್ಕೊಂಡು ಕರೆಕ್ಟಾಗಿ ಹೀಗೆ ಇದನ್ನು ಸ್ಲೀವ್ಸ್ ಮೇಲ್ಗಡೆ ಸೆಂಟರಲ್ಲಿ ಇಟ್ಕೋಬೇಕು. ಅಂದರೆ ಈ ಸ್ಲೀವ್ಸ್ ಏನಿರುತ್ತೆ ಸ್ಲೀವ್ಸ್ ಒಳಭಾಗಕ್ಕೆ ಬರುತ್ತೆ ಮತ್ತು ಡ್ರೆಸ್ ಏನಿರುತ್ತೆ ಅದು ಮೇಲ್ಭಾಗಕ್ಕೆ ಬರಬೇಕು, ಹಾಗೆ ಇಟ್ಕೋಬೇಕು. ಇಲ್ಲಾಂದರೆ ಈ ಸ್ಲೀವ್ಲೆಸ್ ಟಾಪಲ್ಲಿ ಹೇಗಿರತ್ತೆ ಅಂದರೆ ನೋಡಿ ನಮಗೆ ಈ ರೀತಿ ನೋಡಿ ಈ ರೀತಿ ಫೋಲ್ಡಿಂಗ್ ಇರತ್ತಲ್ಲ, ಇದನ್ನು ಹೀಗೆ ಕೊಡಲಿಲ್ಲ ಅಂದರೆ ಸ್ವಲ್ಪ ಒಂಥರ ಕೊಟ್ಟೆ ಕೊಟ್ಟೆ ಥರ ಆಗಿಬಿಡತ್ತೆ. ಹಾಗಾಗಿ ಇದನ್ನು ಮೇಲ್ಭಾಗಕ್ಕೆ ಬರೋ ಹಾಗೆ ಕೊಡಬೇಕು. ಅಂದರೆ ದಪ್ಪ ಒಂದು ಫೋಲ್ಡಿಂಗ್ ಆಲ್ರೆಡಿ ಇರೋದ್ರಿಂದ ಇದನ್ನು ಈ ಸ್ಲೀವ್ಸ್ನ ಮೇಲ್ಭಾಗಕ್ಕೆ ಕೊಟ್ಟರೆ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ, ಫಿಟ್ಟಿಂಗು ಅಷ್ಟೊಂದು ಸರಿಯಾಗಿ ಬರಲ್ಲ. ಆದ್ದರಿಂದ ಡ್ರೆಸ್ಸಿನ ಕಂಕುಳಿನ ಭಾಗ ಇದೇನಿದೆಯಲ್ಲ ಇದು ಮೇಲ್ಭಾಗಕ್ಕೆ ಇರಬೇಕು, ಸ್ಲೀವ್ಸು ಒಳಭಾಗಕ್ಕೆ ಇರಬೇಕು. ಹೀಗೆ ಇಟ್ಕೊಂಡು ಸ್ಟಿಚ್ ಹಾಕಬೇಕು. ನೋಡಿ, ಹೀಗೆ ಕರೆಕ್ಟಾಗಿ ಹೀಗೆ ಟಾಪ್ನ ಇಟ್ಕೊಂಡ್ಬಿಟ್ಟು ಸ್ಲೀವ್ಸ್ನ ನೋಡಿ ಹೀಗೆ ಸೆಂಟರಲ್ಲಿ ಕರೆಕ್ಟಾಗಿ ಬರೋ ಹಾಗೆ ಇಟ್ಕೋಬೇಕು. ಹೀಗೆ ಹೀಗಿಟ್ಕೊಂಡು ನೋಡಿ, ಈ ಫೂಟ್ ಏನಿರತ್ತೆ ಮಷಿನ್ದು ಅದು ಕರೆಕ್ಟಾಗಿ ನಾವು ಮೇಲ್ಗಡೆ ಟಾಪಲ್ಲಿ ಫೋಲ್ಡಿಂಗ್ ಮಾಡಿ ಸ್ಟಿಚ್ ಹಾಕಿರ್ತಾರಲ್ಲ, ಆ ಎಡ್ಜಿಗೆ ಕರೆಕ್ಟಾಗಿ ಬಂದಿರಬೇಕು. ಆವಾಗ ನಮಗೆ ಸ್ಟಿಚಸ್ಸು ಆ ಕಡೆ ಈ ಕಡೆ ಕಾಣಿಸಲ್ಲ, ನೀಟಾಗಿ ಬರುತ್ತೆ. ನೋಡಿ, ನಿಧಾನಕ್ಕೆ ಹೀಗೆ ನೋಡಿಕೊಂಡು ನೋಡಿಕೊಂಡು ಸ್ಟಿಚಸ್ ಹಾಕಬೇಕು ಫ್ರೆಂಡ್ಸ್. ನೋಡಿ, ಸ್ಟಿಚಿಂಗ್ ಒಂದು ಸೈಡ್ ಆಗಿದೆ, ಈ ರೀತಿ ಬರುತ್ತೆ. ಇವಾಗ ಮತ್ತೊಂದು ಸೈಡ್ ಏನಿರುತ್ತೆ ನೋಡಿ, ದಾರಾನ ಒಂದು ಸೈಡಲ್ಲಿ ಫುಲ್ ಸ್ಟಿಚ್ ಆದಮೇಲೆ ತೆಕ್ಕೊಂಬಿಡಬೇಕು ನಾಟ್ ಹಾಕಿಬಿಟ್ಟು. ಇವಾಗ ಹೀಗೆ ಮತ್ತೊಂದು ಸೈಡಲ್ಲಿ ಹೀಗೆ ನೀಟಾಗಿ ಇಟ್ಕೊಂಡು ಸ್ಟಿಚಿಂಗ್ ಹಾಕ್ಕೋಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಫಸ್ಟು ನಾವು ಸ್ಟ್ರೈಟಾಗಿ ಇಟ್ಕೊಂಡ್ವಲ್ಲ ಟಾಪ್ನ ಒಂದು ಸೈಡ್ ಸ್ಟಿಚ್ ಮಾಡಬೇಕಿದ್ರೆ ಸ್ಲೀವ್ಸ್ ಮತ್ತೊಂದು ಸೈಡಲ್ಲಿ ಹೀಗೆ ನೋಡಿ ಉಲ್ಟಾ ಇಟ್ಕೊಂಡ್ರೆ ನಮಗೆ ಕರೆಕ್ಟಾಗಿ ಬರುತ್ತೆ. ಸ್ವಲ್ಪ ಸ್ವಲ್ಪನೇ ಇಟ್ಕೊಂಡು ನೋಡಿಕೊಂಡು ನೋಡಿಕೊಂಡು ಸ್ಟಿಚ್ ಮಾಡಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಎಂಡಿಂಗಲ್ಲಿ ನೋಡಿ ಇಷ್ಟನ್ನು ಹಾಗೆ ಓಪನ್ ಬಿಟ್ಕೋತಾ ಇದ್ದೀನಿ ನಾನು. ನೋಡಿ ಹೀಗೆ. ಇವಾಗ ದಾರನ ನಾಟ್ ಹಾಕ್ಬಿಟ್ಟು ಕಟ್ ಮಾಡಿಕೊಂಡು ತೆಗಿತಾ ಇದ್ದೀನಿ. ಇವಾಗ ನೋಡಿ ಕರೆಕ್ಟಾಗಿ ಒಂದು ಸಲ ಮೇಲ್ಗಡೆ, ಅಂದರೆ ಅವಾಗ ತೋರಿಸಿದ್ನಲ್ಲ ನಾನು ಮೇಲ್ಭಾಗಕ್ಕೆ ಸ್ಟಿಚ್ ಮಾಡಿರೋದು ಅಂತ, ಇದನ್ನು ಹೀಗಿಟ್ಕೊಂಡು ಅದ್ರ ಮೇಲ್ಭಾಗಕ್ಕೆ ಒಂದು ಸ್ಟಿಚ್ನ ಹಾಕಬೇಕು.
ಇವಾಗ ಹೀಗೆ ಎಂಡ್ವರೆಗೂ ಸ್ಟಿಚ್ನ ಹಾಕ್ಕೋಬೇಕು. ಇವಾಗ ನೋಡಿ, ಹೀಗೆ ಸೈಡ್ ಫಿಟ್ಟಿಂಗ್ನ ಮಾಡ್ಕೋಬೇಕು. ನೋಡಿ, ಫುಲ್ ಸ್ಲೀವ್ಸ್ ಅಟ್ಯಾಚ್ ಮಾಡಿ ಆಗಿದೆ. ಇವಾಗ ಈ ರೀತಿ ಕಾಣಿಸುತ್ತೆ. ಇದೇ ರೀತಿಯಾಗಿ ಮತ್ತೊಂದು ಸ್ಲೀವ್ಸ್ನು ಅಟ್ಯಾಚ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಈ ಕುರ್ತಾಕ್ಕೆ ಎರಡು ಸ್ಲೀವ್ಸ್ನು ಜಾಯಿಂಟ್ ಮಾಡಿ ಆಗಿದೆ. ನೋಡಿ, ಇಲ್ಲೂ ಸಹ ಕ್ಲೀನಾಗಿ ಜಾಯಿಂಟ್ ಆಗಿದೆ. ನೋಡಿ, ಇಲ್ಲೂ ಈ ಕಡೆನೂ ಇಲ್ಲಿ ಎರಡು ಇದು ಕರೆಕ್ಟಾಗಿ ಸೇರಿದೆ. ಈ ಸ್ಲೀವ್ಸು ಅಷ್ಟೇ ನೋಡಿ, ಹೀಗೆ ನೋಡಿ, ಈ ಮೇಲ್ ಭಾಗ ಏನಿದೆ ಇದು ಹೀಗೆ ಬರುತ್ತೆ. ನೋಡಿ, ಇಲ್ಲೂ ಒಂದು ಸ್ಟಿಚ್ಚನ್ನು ಹಾಕಿ ಕರೆಕ್ಟಾಗಿ ಫಿಟ್ಟಿಂಗ್ ಬರಲಿ ಅಂತ ಹಾಕಿದ್ದೀವಿ. ನೋಡಿ, ಎಷ್ಟು ನೀಟಾಗಿ ನಾವು ಮನೆಯಲ್ಲೇ ಸ್ಲೀವ್ಸ್ನ ಜಾಯಿಂಟ್ ಮಾಡ್ಕೋಬೋದು. ತುಂಬಾ ಈಸಿ ಮೆಥಡ್ ಇದು. ನೀವು ಖಂಡಿತ ಟ್ರೈ ಮಾಡಿ, ನಿಮಗೂ ಸಹ ತುಂಬ ಹೆಲ್ಪ್ ಆಗುತ್ತೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿ ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ಸ್ಲೀವ್ಸ್ನ ಕುರ್ತಾಕ್ಕೆ ಜಾಯಿನ್ ಮಾಡೋದು ಹೇಗೆ ಅನ್ನೋದು ಗೊತ್ತಾಗುತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye, thank you for watching friends.